Audio Jungle.
ದೋಣಿಗಲ್ ಕ್ಲಸ್ಟರ್ ಮಟ್ಟದ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಸಿಡಿ ಸತ್ತಿಗಲ ಶಾಲಾ ಆವರಣದಲ್ಲಿ ನಡೆಯಿತು. ಸಕಲೇಶಪುರ ತಾಲೂಕಿನ ಆನೆಮಹಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಡಿ ಸತ್ತಿಗಲ ಗ್ರಾಮದ ಸರ್ಕಾರಿ ಕಿರಿಯ ಮತ್ತು ಹಿರಿಯ ಶಾಲೆಯ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಸಮೂಹ ಸಂಪನ್ಮೂಲ ಕೇಂದ್ರ ದೋಣಿಗಲ್ ಆಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದೋಣಿಗಲ್ ಕ್ಲಸ್ಟರ್ ಮಟ್ಟದ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನೆರವೇರಿತು. ಮಕ್ಕಳ ವಿವಿಧ ಪ್ರತಿಭೆಯನ್ನು ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಖಂಡರಾದ ಜಂಬರಡಿ ಲೋಹಿತ್ ನೆರವೇರಿಸಿ ಮಾತನಾಡಿದ ಅವರು, ಸಾಕಷ್ಟು ಖಾಸಗಿ ಶಾಲೆಗಳು ತಲೆ ಎತ್ತುತ್ತಿದ್ದು, ಸರ್ಕಾರಿ ಶಾಲೆಗಳು ಕಡಿಮೆಯಾಗುತ್ತಿರುವ ಹಿನ್ನೆಲೆ ಗ್ರಾಮಸ್ಥರು, ಪೋಷಕರು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗೆ ಪ್ರೋತ್ಸಾಹ ನೀಡಿ ಈ ತರದ ಕಾರ್ಯಕ್ರಮಗಳನ್ನು ನಡೆಸುವುದರಿಂದ ಮಕ್ಕಳಲ್ಲಿ ಕಲಿಯುವ ಆಸಕ್ತಿ ಹೆಚ್ಚಿಸುತ್ತದೆ ಹಾಗೂ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಕಲಿಯಲು ಉತ್ತೇಜನ ನೀಡುವುದರಿಂದ ಸರ್ಕಾರಿ ಶಾಲೆಗಳ ಉಳಿವಿಗೆ ಕಾರಣವಾಗುತ್ತದೆ. ಚಿಕ್ಕ ಸತ್ತಿಗಲ್ ಮತ್ತು ದೊಡ್ಡ ಸತ್ತಿಗಲ ಗ್ರಾಮದ ಯುವಕರು ಹಾಗೂ ಮುಖಂಡರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಶಾಲೆಯ ಅಭಿವೃದ್ಧಿ ಬಗ್ಗೆ ಹೆಚ್ಚು ಒತ್ತು ನೀಡಿ ಈ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಏರ್ಪಡಿಸಿರುವುದು ತುಂಬಾ ಒಳ್ಳೆಯ ಕಾರ್ಯಕ್ರಮವಾಗಿದೆ. ಈ ಶಾಲೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಲಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಕೆಪಿಸಿಸಿ ಸಂಯೋಜಕರಾದ ಡಿಸಿ ಸಣ್ಣಸ್ವಾಮಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಹಾಗೆ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಿಗೂ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಹೆಳಕುನ್ನ, ಸಹ ಶಿಕ್ಷಕರಾದ ಆಶಾ ಮೋಹನ್, ಸುಮಿತ್ರಾ ಮೋಹನ್ ಕುಮಾರ್ ಹಾಗೂ ಶಾಲೆಯ ಮಾಜಿ ಮುಖ್ಯ ಶಿಕ್ಷಕರಾದ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಮಾ ದೇವರಾಜ್, ಎಸ್ಡಿಎಂಸಿ ಅಧ್ಯಕ್ಷರಾದ ಸೋಮಶೇಖರ್, ಎಸ್ಡಿಎಂಸಿ ಸದಸ್ಯರುಗಳಾದ ಗ್ರಾಮದ ಮುಖಂಡರುಗಳು ಇತರರು ಹಾಜರಿದ್ದರು. M B Umesh, TV forty six Malenadu news, Sakleshpur.
ಅತಿ ಹೆಚ್ಚು ಆಕ್ರಮಿಸ್ತಾ ಇದೆ. ಸರ್ಕಾರಿ ಶಾಲೆಗಳು ದಿನ ದಿನ ಕ್ಷೀಣಿಸ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ನಾವು ನಮ್ಮ ಗ್ರಾಮದವರು ಸಹಕಾರ ಕೊಡ್ದಲ್ಲ ನಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಿಗೆ ಸೇರಿಸೋ ಮುಖಾಂತರ ಸ್ಥಳೀಯವಾಗಿರೋಂಥ ನಮ್ಮ ಇಂಥ ಸುಸಜ್ಜಿತವಾದ ಸ್ಥಳದಲ್ಲಿರೋಂಥ ಶಾಲೆಗಳನ್ನ ನಾವು ಗಣನೆಗೆ ತಗೊಂತಿಲ್ಲ. ಆ ನಿಟ್ಟಿನಲ್ಲಿ ಸತ್ತಿಗಾಲ, ಚಿಕ್ಕ ಸತ್ತಿಗಾಲ, ದೊಡ್ಡ ಸತ್ತಿಗಾಲದ ಗ್ರಾಮಸ್ಥರು ಈ ಶಾಲೆಗೊಂದು ಮಾದರಿಯಾಗಿದ್ದಾರೆ. ಯಾಕಂದರೆ ಎಲ್ಲರೂ ಊರವರು ಸಮಾಜ ಸೇವೆಯಲ್ಲಿ ಭಾಗಿಯಾಗಿ ಈ ಸ್ಕೂಲ್ನಲ್ಲಿ ಅವ್ರದ್ದೇ ಸ್ವಂತ ಶಾಲೆ ಥರ ನಿಂತು ಓಡಾಡಿ ಇವತ್ತೊಂದು ಯಶಸ್ವಿಯಾದ ಪ್ರತಿಭಾ ಕಾರಂಜಿ ಆ, ದೋಣಿಗಲ್ ಕ್ಲಸ್ಟರ್ ವಿಭಾಗದಲ್ಲಿ ನಡೆಸ್ತಾ ಇದ್ದಾರೆ. ಇದೇ ರೀತಿ ನಿಮ್ಮ ಸೇವಾ ಕಾರ್ಯ, ನಮ್ಮ ಯುವಕರು ಅತಿ ಹೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಾಗಲಿ ಮತ್ತು ಗೌರ್ಮೆಂಟ್ ಶಾಲೆಗಳಿಗೆ ಅತಿ ಹೆಚ್ಚು ಪ್ರೋತ್ಸಾಹ ನೀಡಲಿ. ಯಾಕಂದರೆ ಸರ್ಕಾರ ಮಾಡೋರ್ಗೂ ಕಾಯೋದು ಬೇಡ, ನಮ್ಮ ಶಾಲೆ ನಮ್ಮ ಹಕ್ಕು. ಹಿಂದೆ ಒಂದು ಪದ್ಯ ಇತ್ತು, ನಮ್ಮೂರ ನಮಗೆ ಸವಿಬೆಲ್ಲ ಅಂತ. ಹಾಗಾಗಿ ನಮ್ಮೂರ ಶಾಲೆನ ಕಟ್ಟಿ ಬೆಳೆಸೋದ್ರಲ್ಲಿ ನಾವೆಲ್ಲರೂ ಸಹಕಾರಿಯಾಗೋಣ. ಯಾರದೇ ನಿರೀಕ್ಷೆ ಇಲ್ದಲೆ ನಾವೆಲ್ಲ ಕೈ ಜೋಡಿಸಿ ಮಾಡಿದರೆ ಎಲ್ಲ ಗೌರ್ಮೆಂಟ್ ಶಾಲೆಗಳು ಒಂದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.